ವಿಪ್ರರು ಬರುತ್ತಿದ್ದರಾಗ ಅತಿ ಕ್ಷಿಪ್ರದಿ ತಲುಪಲು ದಾಪುಗಾಲಿಕ್ಕೂತ.
ನೋಡಿ
ಅತಿ ಕ್ಷಿಪ್ರದಿ ತಲುಪಲು ದಾಪುಗಾಲಿಕ್ಕೂತ.
ನಮಸ್ಕಾರ ಸ್ವಾಮಿ.
ಒಳ್ಳೇದಾಗ್ಲಿ.
ಇದು ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಎಂತದ್ದು ತಾವು?
ಹಾ ಹಾ, ತಾವು.
ನಿಲ್ಸು ಪುಣ್ಯಾತ್ಮ, ನೀ ಹೇಳುವಷ್ಟರಲ್ಲಿ ನಾನು ಸುಮಾರು ದೂರ ಹೋಗ್ಬಿಡ್ತಿದ್ದೆ.
ಹಾ, ಯಾರು ನೋಡ್ಬೇಕಿತ್ತು, ನಿಮ್ಗೆ ಕೇಳಿದ್ದೆ ಯಾರು?
ನಾನು ಅಲ್ಲ, ನೀ ಏನೋ ಹೇಳಲಿಕ್ಕೆ ಹೊರಟಿಯಲ್ಲ.
ಅದಲ್ಲ,
ನಾವ ನಾನು ನಾರಾಯಣ ಭಟ್ರು ಅಂದ್ರೆ ನಮಗೆ ಕೆಲವರು ಕರೆಯುವುದು
ಯಾರು ಅಂತ ಗೊತ್ತಾಗ್ಲಿಲ್ಲ. ಹಾ, ನಮ್ಮ ಸನ್ಮೈನ ಅಜ್ಜಯ್ಯ.
ಅವರಿದ್ರ ನಿಮ್ಮ ಪರಿಚಯ ಇಲ್ಲ, ನನ್ನ ಪರಿಚಯ ಇಲ್ಲ.
ಅಲ್ಲ, ನಾರಾಯಣ ಭಟ್ರು ಅಂದ್ರೆ ಹಾ
ಡೋಳು ಗಂಟೆ ನಾರಾಯಣ ಭಟ್ರು ಅಂತ ಹೇಳಿದ್ರೆ ನಾನೇ.
ತೋಳು ಗಂಟೆ ನಾರಾಯಣ ಭಟ್ರ?
ಆಹಾ, ಡೋಲು ಗಂಟೆ ನಾರಾಯಣ ಭಟ್ರು.
ಹಾ, ವಿಚಿತ್ರ ಆಯ್ತು ಸ್ವಾಮಿ.
ಯಾಕೆ?
ಯಾಕೆಂದ್ರೆ ಈ ಗಂಟೆ ಅಂದ್ರೆ ಪ್ರಶ್ನೆ ಬೇರೆ ಇರ್ಲಿ, ಬ್ರಾಹ್ಮಣರು ಧೋಳ್ ಅಂದ್ರಲ್ಲ, ಧೋಳ್ ಗಂಟೆ ಅಂತದ್ದು ಅಂತ ಗೊತ್ತಾಗ್ಲಿಲ್ಲ.
ಗಂಟೆ ಗಂಟೆ. ಹಾ ಹಾ, ಅದು ಹಿಂದೊಮ್ಮೆ ನಡೆದಿತ್ತು.
ಹಾ ಹಾ,
ನಮ್ಮ ಮನೆ ಈಚೆಯಲ್ಲಿ, ಹೊಳೆ ಆಚೆಯಲ್ಲಿ ದೇವಸ್ಥಾನ.
ಹಾ ಹಾ, ಹೊಳೆ ಆಚೆ.
ಹೊಳೆ ಆಚೆ ದೇವಸ್ಥಾನ.
ಹಾ,
ಮಳೆ ಜೋರು ಹೊಯ್ತಾ ಇತ್ತು.
ನೀವು ಯಾವತ್ತು ಅಲ್ಲಿಗೆ?
ಪೂಜೆಗೆ ಹೋಗುವ ನಾನು.
ಹಾ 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 ಹಾ
ಮಳೆ ಬೀಳುವ ರಭಸ ಜೋರಿತ್ತ ಇಲ್ವಾ, ಹೋಗುವಾಗ ತೊಂದರೆ ಇಲ್ಲ.
ಹಾ
ದೇವಸ್ಥಾನಕ್ಕೆ ಹೊಳೆ ದಾಟಿ ಹೋಗಿದ್ದೇನೆ.
ಹಾ,
ಹೊಳೆ ದಾಟಿ ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೂ ಜೋರಾಯ್ತು ಮಳೆ.
ಮಳೆ.
ಮಳೆ, ಅಯ್ಯೋ ನೀರು ತುಂಬಿ ಹೋಯ್ತು.
ಹಾ, ಹಾ ಹಾ, ಹೌದು.
ಆದೀತಾ, ಪೂಜೆ ಮಾಡ್ತಾ ಇದ್ನಾ. ಪೂಜೆ ಮಾಡ್ತಾ ಇರುವಾಗ ನೋಡ್ತೇನೆ ಭಂಡಾರಿ ಬರಲಿಲ್ಲ.
ಅಂದ್ರೆ
ಡೋಲು ಬಡಿಯುವ ಭಂಡಾರಿ
ಓ ಅವ
ಅವ ಬರಲಿಲ್ಲ.
ಮತ್ತೆ ಬಂಡರಿ ಬರಲಿಲ್ಲ.
ಆ ಭಂಡಾರಿ ಬರಲಿಲ್ಲ.
ಹಾ, ಕೊನೆಗೆ
ಹಾಗಂತ ಡೋಲು ಬಡಿಯದೆ ಪೂಜೆ ಮಾಡ್ಲಿಕ್ಕೆ ಆಗ್ತದಾ?
ಆಗ್ತದೆ.
ನಮಗಾಗುದಿಲ್ಲ, ನಮ್ಗೆ ಹಿಡಿತ ಸಿಗುದಿಲ್ಲ.
ಯಾಕೋ ಏನು ಅಂದ್ರೆ
ಡೋಲು ಬಡಿತಾ ಇರಬೇಕು ಪೂಜೆ ಮಾಡುವಾಗ.
ನೀವು ಆರತಿ ಎತ್ತುವಾಗ ಧೋಳಿನ ಶಬ್ದ ಬಂದ್ರೆ ಮಾತ್ರ ಏನಪ್ಪ, ನಮ್ಮ ಬ್ರಾಹ್ಮಣರಲ್ಲಿ ಹಾಗಿಲ್ಲ, ನಿಮ್ದೆ ಅಂತದ್ದು ಗೊತ್ತಿಲ್ಲ.
ಬರಬೇಕು. ಹಾಗೆ ನಾನು ಅದನ್ನು ಮಾಡಿದ್ದೇನೆ.
ಹಾ ಹಾ ಹಾ, ಅಂದ್ರೆ
ಒಂದು ಬಾರಿ ಪೂಜೆ ಮಾಡುವುದ ಗಂಟೆ ತೂಗಿ, ಮತ್ತೊಂದು ಬಾರಿ ಬರುವುದು, ಗೋಲು ಹಿಡ್ಕೊಂಡು ಗುಟುಂ ಗುಟುಂ ಅಂತ ಬಡಿಯುವುದು.
ಹಾ ಹಾ, ಅಂದ್ರೆ ನೀವೇ ಧೋಳಿತ್ತು ಅಲ್ಲಿ.
ಅಲ್ಲಿ ಡೋಲಿತ್ತು. ಭಂಡಾರಿ ಅದೊಂದು ಕೆಲಸ ಒಳ್ಳೇದು ಮಾಡಿದ್ದ, ಹಿಡ್ಕಂಡೆ ಮನೆಗೆ ಹೋಗ್ಲಿಲ್ಲ.
ಏನ ಅದನ್ನ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದಲ್ಲೇ ಇಟ್ಟಿದ್ದ.
ಅವತ್ತು ಡೋಲು ಅಲ್ಲೇ ಇಟ್ಟಿದ್ದವ.
ಹಾ ಹಾ ಹಾ
ಹಾಗಾಗಿ ಒಂದು ಆರತಿಯನ್ನು ಎತ್ತುವುದ, ಮತ್ತೆ ಕೋಲು ಹಿಡ್ಕೊಂಡು ಗುಡುಂ ಗುಡುಂ ಅಂತ ಎರಡು ಬಡಿಯುವುದು, ಮತ್ತೆ ಹೋಗಿ ಗಂಟೆ ತೂಗುವುದು.
ಹಾ.
ನನ್ನ ಗ್ರಾಚಾರ.
ಏನು?
ಅಲ್ಲಿ ಯಾರೋ ದನ ಕಾಯುವ ಒಂದು ಹುಡುಗ ನೋಡಿದ್ನೇ ಇಲ್ವಾ, ಅಯ್ಯೋ ಅವತ್ತಿನಿಂದ ಪ್ರಚಾರ ಕೊಟ್ಟೇ ಕೊಟ್ಟಿದ್ದ, ಡೋಲು ಗಂಟೆ ನಾರಾಯಣ ಭಟ್ರು ಅಂತೇಳಿ.
ಹಾ. ಏನು? ಓಹ್, ಹಾಗಾಗಿ ನಿಮ್ಗೆ ಹಾಗೆ ಬಂದದ್ದು.
ಹೌದು, ಇದು ಪಿತ್ರಾರ್ಜಿತ ಅಲ್ಲ, ಸ್ವಯಾರ್ಜಿತವೇ.
ಹಾ ಹಾ, ಸ್ವಯಾರ್ಜಿತ.
ಹೌದು, ನಾವೇ ತಂದ್ಕೊಂಡಿದ್ದು.
ಹಾ, ನೀವೇ ತಂದ್ಕೊಂಡ್ರಿ. ನನ್ನ ಪರಿಚಯ ಆಯ್ತಾ?
ಎಲ್ಲಿ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು
ಹ, ಎಲ್ಲ ಮನೆ ಹೋಗುವ ಹೇಳು.
ಹೋಗಿ ಏನು?
ಅಲ್ಲ, ಎಷ್ಟೊತ್ತಿಗೆ ಬರ್ತದದು?
ಹಾ, ಎಂಥದ್ದು?
V1 ಬಂತಪ್ಪ, ಮುಂದೆ ಬರಲೇ ಇಲ್ಲ.
ಹಾ, ಮತ್ತೆಂತಾಯ್ತು? ನೀವು ಬಾಯಿ ಹಾಕಿ ಆದ್ರೂ ಸರಿ ಮಾಡ್ತಾರೆ ನೋಡಿದ್ರೆ ಈ ಜನ್ಮಕ್ಕೆ ಆಗುದಿಲ್ಲ ಅಂತ ನಂಗೂ ಗೊತ್ತಾಯ್ತು.
ಎಂತದ್ದು? ಹಾ,
ವಿದ್ಯಾಧರ
ವಿದ್ಯಾಧರ ಭಟ್ರು.
ನಾನೇ.
ಯಪ್ಪ, ಒಳ್ಳೆ ಭಟ್ರು ಸಿಕ್ಕಿದ್ರು.
ಅದಿರ್ಲಿ. ಹಾ, ತಾವು ಹೊರಟದ್ದು?
ನಾವು ಹೊರಟಿದ್ದು ಈ ಅಪರ ಕಾರ್ಯ ಮಾಡ್ಲಿಕ್ಕೆ ಹೊರಟಿದ್ದು.
ಹಾ,
ಅಯ್ಯೋ,
ಅಪರ ಕ್ರಿಯೆ ಅಲ್ಲ, ಆ ಕಾರ್ಯಕ್ಕೆ ನಾ ಹೊರಟದ್ದು ಎಲ್ಲಿಗೆ?
ಹೌದು ಹೌದು. ಹ್ಮ್, ನೀವು ಹೊರಟಿದ್ದು ಎಲ್ಲಿಗೆ?
ಅದೇ ಕೆಲಸಕ್ಕೆ.
ಹೌದಾ?
ಹಾಗಂತ ಎಲ್ಲಿ ಅಂತ ನಂಗೂ ಗೊತ್ತಿಲ್ಲ.
ಇದು
ಯಥಾರ್ಥಕ್ಕೆ ನಾ ಹೊರಟದ್ದು ಅಂತ ಹೇಳಿದ್ರೆ ಹೇಗೆ ಗೊತ್ತುಂಟ? ಮನೇಲಿದ್ದಂಥ ಅಪ್ಪಾಯ ಅಮ್ಮನನ್ನು ನಮ್ಮ ತಾಯಿ ತವ್ರ ಮನೆಗೆ ಕಳಿಸಿದ್ದೆ.
ಇತ್ತಿ ಆಯ್ತು ಅಂದಾಗ ಆಯ್ತು.
ಎಂಥದ್ದು?
ತವ್ರ ಮನೆಗೆ ಇದು ನೀನು ಅಪರ ಕಾರ್ಯಕ್ಕೆ ಹೋಗುವುದು.
ಹಾ, ಕಳಿಸಿದ್ದೆ. ಹೌದು.
ಏ ಪುಣ್ಯಾತ್ಮ, ನೀವೆಲ್ಲ ಮಾಡುವ ಕೆಲಸ ಅಲ್ವೋದು.
ಹಾ, ಎಂದ್ರೆ ಹಾ,
ಏ ಅಪ್ಪ ಅಮ್ಮ ಇದ್ದವರು ಯಾರು ಆ ಕೆಲಸಕ್ಕೆ ಮುಂದೆ ಆಗುವುದೇ ಇಲ್ಲ,
ಅಪರಕ್ರಿಯೆ ಮಾಡಬಾರ್ದ.
ಮಾಡಬಾರ್ದು, ಗೊತ್ತುಂಟ?
ಶಾಸ್ತ್ರ ಶಾಸ್ತ್ರ ನಂಗೂ ಗೊತ್ತುಂಟು ಸ್ವಾಮಿ.
ಶಾಸ್ತ್ರ ಉಂಟು. ಹ ಹ ಹ್ಮ್
ಶಾಸ್ತ್ರ ಯಾರಿಗೆ, ಯಾರದನ್ನು ನಂಬು ಆಚರಣೆ ಮಾಡ್ತೇವೋ ಅವ್ರಿಗೆ ಮಾತ್ರ ಶಾಸ್ತ್ರ ಬಿಟ್ಟರೆ, ಇದು ಬ್ರಾಹ್ಮಣರಿಗೆ ಬಿಟ್ಟರೆ ಬೇರೆ ಯಾರಿಗೂ ಶಾಸ್ತ್ರ ಇಲ್ವಾ?
ಹ ಹ ಹ್ಮ್ ಹ
ನಿಮ್ಮ ಹತ್ರ ಕೇಳ್ತೇನೆ, ಪ್ರತಿಯೊಬ್ಬರಿಗೂ ಶಾಸ್ತ್ರ ಉಂಟು, ಚಾತುರ್ವರ್ಣದಲ್ಲಿ ಎಲ್ಲರಿಗೂ ಉಂಟು.
ಹ ಹೌದು.
ಆಚರಣೆ ಮಾಡುವುದು ಬ್ರಾಹ್ಮಣರು ಮಾತ್ರವಾ?
ಹ
ಇಲ್ಲದೆ ಹೋದ್ರೆ ದೇವರಿಗೆ ಅಂತದ್ದು ಇಲ್ವಾ?
ದೇವರಿಗೆ ಉಂಟ?
ದೇವರಿಗೆ ಶಾಸ್ತ್ರ ಇಲ್ವಾ?
ಅದಕ್ಕೆ ಹೇಳಿಲ್ಲ.
ಈಗ ನೀವು ಹೊರಟದ್ದು ಅಪರಕ್ರಿಯೆಗೆ ಅಂದ್ರಲ್ಲ, ಅಪರಕ್ರಿಯೆಗೆ ಕಾರಣ ಏನು ಹೇಳಿ?
ಹ
ಊರಿನಲ್ಲಿ ಎಲ್ಲೂ ನೋಡಿದ್ರು ಈಗ ಅಪರಕ್ರಿಯೆಯೇ.
ಅಯ್ಯೋ, ಪುರುಷೊತ್ತೇ ಇಲ್ಲ.
ಯಾಕೆ?
ಹ, ಅದೇ ಯಾರೋ ಒಬ್ಬ ಬಂದಿದ್ದಾನಂತೆ, ಭಸ್ಮಾಸುರ.
ಯಾರೋ ಒಬ್ಬ ಬಂದದ್ದಲ್ಲ, ಭಸ್ಮಾಸುರ.
ಅದೇ ಅದೇ.
ಹೌದಾ?
ಹ,
ಅವನು ಹುಟ್ಟಿದ್ದ ಹೇಗೆ ಅಂತ ಗೊತ್ತುಂಟ ನಿಮ್ಗೆ?
ವಿಷಯ ಗೊತ್ತಿಲ್ಲ, ಬೊಜ್ಜೆ ಮಾಡ್ತಾ ಇದ್ದೇವೆ ನಾವು.
ಥೋ, ಎಲ್ಲ ಈಗ ಎಲ್ಲ ಅದು ದೊಡ್ಡ ವಿಷಯ ಆದದ್ದೇ ಅದು. ಈಗ ಆ ಭಸ್ಮಾಸುರ ಹುಟ್ಟಿದ್ದೆ ಹೇಗೆ ಕೇಳಿದ್ರೆ,
ಹ ಹ ಹ ಈಶ್ವರ.
ಈಶ್ವರ ದೇವರು ಪಾರ್ವತಿ ದೇವತ್ರನ್ನು ಭಸ್ಮ ತರಲಿಕ್ಕೆ ಹೇಳಿದ್ದಂತೆ.
ಹ ಹ ಹ ಹ ಹ್ಮ್
ಹೌದಾ? ತಂದು ಕೊಟ್ಲು. ಭಸ್ಮದಲ್ಲಿ
ಹ್ಮ್ ಕಲ್ಮಶ.
ಕಲ್ಲುಂಟು ಎನ್ನುವ ಕಾರಣಕ್ಕಾಗಿ ಸಿಗ್ನಲ್ ತೆಗೆದು ಬಿಸಾಡ್ದ.
ಹ ಹ ಹ ವಿಷಯ ಹೇಳಿದ್ದು
ಹೌದಾ? ಹೌದಾ ವಿಷಯ ಇದು. ಅಲ್ಲಿ ಹುಟ್ಟಿದ್ದು
ಅದೇ ಭಸ್ಮಾಸುರ.
ಕಲ್ಲಾಸುರ ಆಗ್ಬೇಕು. ತ್ಯಾಜ್ಯ ಕಲ್ಲೇ ಬಿಟ್ಟರೆ ಭಸ್ಮ ಅಲ್ಲ.
ವಿದ್ಯಾಧರ್ ಭಟ್ರ, ಮತ್ತೆ ನೀವು ಹೇಳುವುದು ಸತ್ಯ ಉಂಟು.
ವಿದ್ಯಾಧರನೇ. ಹಾ,
ನಾವು ಹೇಳಿದ್ರೆ ಯಾರು ನಂಬುತ್ತಾರೆ ಹೇಳಿ?
ಕಲ್ಲಾಸುರ ಆಗ್ಬೇಕು. ಅಲ್ಲಿ ಕೇಳಿ, ಕಲ್ಲಾಸುರ ಆಗ್ಬೇಕು.
ಕೊಲ್ಲಾಸುರ ಆಗ್ಬೇಕು ಸತ್ಯ ಅಲ್ಲೇ ತಪ್ಪಿದ್ದು.
ಹೆಸರಿಡುವಲ್ಲೇ ಶಾಸ್ತ್ರ ಇಲ್ಲ ಅವರಿಗೆ, ಮತ್ತೆ ಹುಟ್ಟುವುದಕ್ಕೂ ಶಾಸ್ತ್ರ ಇಲ್ಲ.
ಹ
ಬ್ರಾಹ್ಮಣರು ಒಂದೇ ಶಾಸ್ತ್ರ ಆಚರಣೆ ಮಾಡ್ಬೇಕಾ? ಯಥಾರ್ಥಕ್ಕೆ ಹೇಳ್ತೇನೆ, ನಾನುಂಟಲ್ಲ ಅಡ್ನಾಮದವನೇ.
ಹ ಹೇಳಿ. ಹ ಹ ಸುಳ್ಳಲ್ಲ. ಹೇ ಉದ್ನಾಮ ಯಾಕೆ ಬಂತು?
ಈಗ
ಬಾ,
ಉದ್ದ ಮಾಡ್ಕೊಂಡು ಬಂದಿದ್ದೆ.
ಮೊದಲು ಅಡ್ಡಿತ್ತು.
ನಾವು ಶೈವರೇ, ಆದ್ರೆ ಯಾಕೆ ಹೀಗೆ ಮಾಡ್ಕೊಂಡು ಬಂದಿದ್ದೇವೆ ಕೇಳಿ.
ಹ ಹ ಗೊತ್ತಾಗ್ಲಿಲ್ಲ.
ಅಲ್ಲಿ ಪ್ರಕರಣವೇ ಆಗುಂಟು.
ಹ
ಯಾಕೆಂದ್ರೆ ಆ ಪುಣ್ಯಾತ್ಮನಿಗೆ ಆ ಕೆಲಸ ಕೊಟ್ಟು ಕಳಿಸ್ತಾರ.
ಹ
ಹೋದವಲ್ಲ ಹೋಗಿ ಬಂದು ಅವನು ಕೇಳಿದ್ದಂತೆ, ಈರೇಳು ಜಗದ ಸ್ಮಶಾನ ಎಲ್ಲ ಹುಡುಕದೆ ಎಲ್ಲೂ ಭಸ್ಮ ಇಲ್ಲ ಅಂದ್ರಂತೆ.
ಹ ಏನಂತ? ಹ ಹ
ಅವ ಈಶ್ವರ ಅಲ್ಲ, ಶಂಕರ, ಬೋಳೆ ಶಂಕರ.
ಹ್ಮ್ ಹ ಶಂಕರ. ಹೌದಪ್ಪ.
ಇದ್ರ ಬಗ್ಗೆ ವಿಚಾರ ಮಾಡದೆ ವರ ಕೊಟ್ಟ ಅಂತಾಯ್ತು.
ಹಾ ಹಾ ಹಾ
ನಾನು ನಿಮ್ಮಲ್ಲೇ ಕೇಳ್ತೇನೆ, ಈಗ ಈರೇಳು ಅಂದ್ರೆ 14 ಲೋಕದಲ್ಲಿ ಸ್ಮಶಾನ ಇಲ್ಲ ಅಂತ ಅವ ಹೇಳಿದ್ರೆ, ಈ ಈಶ್ವರ ಅದಕ್ಕೂ ಹ್ಯಾ ಅಂತಂದ್ರೆ ಅವನಷ್ಟು ಹೆಡ್ರ ಮತ್ತೆ ಯಾರಾದ್ರೂ ಇದ್ರ?
ಹಾ ಹಾ ಹ್ಮ್ ಹಾ ಸತ್ಯ ಹೌದು ವಿದ್ಯಾಧರ್ ಭಟ್ರೆ.
ಹುಟ್ಟು ಸಾವನ್ನು ಕಟ್ಟಿರುವುದೆಲ್ಲಿ?
ಮತ್ತೆ ಭೂಮಿಯಲ್ಲಿ ಅಲ್ವಾ?
ಭೂಲೋಕದಲ್ಲಿ.
ಮತ್ತೆ
ಮತ್ತೆ 14 ಲೋಕದಲ್ಲಿ ಸ್ಮಶಾನ ಇರುವುದು ಹೇಗೆ?
ನೋಡಿ ಎಷ್ಟು.
ಅಲ್ಲ ನನ್ನ ವಿಚಾರ.
ಹೌದು ಹೌದಪ್ಪ.
ಅಲ್ಲಿ ಈ ವಿಚಾರ ಬರಲಿಲ್ಲ.
ಹ
ತೆಗೆದು ವರ ಕೊಟ್ಟ, ಅದು ಅವನಿಗೆ ಭಸ್ಮ ಯಾರ್ದು ಬೇಕು?
ಹ ಮನುಷ್ಯರದಲ್ವಾ?
ಅಲ್ಲ, ಹೆಡ್ರಾಗಿ ಮಾತಾಡಬೇಡಿ.
ಹ ಹ
ಯಾರು ಅವನ ಭಕ್ತರ ಅವರು ಭಸ್ಮ ಬೇಕು ಅವನಿಗೆ.
ಹ ವಿಷಯ ಹೌದಾ?
ಈ ಈಶ್ವರನ ಭಕ್ತರಾಗುವುದು ಯಾರಿಗಾದ್ರೂ ಬೇಕಾ?
ಏ ದೇವ್ರೆ!
ಈಗ ನಾಳೆ ಬಂದು ಅವ ನಮ್ಮ ತಲೆ ಮೇಲೆ ಕೈ ಇಡ್ಲಿಕ್ಕೆ ಬಂದ್ರೆ ಅಲ್ಲೇ ನಿಲ್ಲಿಸ್ತೇ ನಾವು.
ಹ ಹ ಹ ಹ
ಏ ನಿಲ್ಸ, ನಮ್ದು ಉಡ್ನಾಮ, ಅಡ್ನಾಮ ಅಲ್ಲ.
ಹ
ನಾವು ಈಶ್ವರನ ಭಕ್ತರೇ ಅಲ್ಲ ಹೇಳುವಂತಲೇ ಉದ್ನಾಮ ಹಾಕೊಂಡು ಬಂದದ್ದು ನಾನೀಗ.
ವಿದ್ಯಾಧರ್ ಭಟ್ರೆ, ನೀವು ಮೊದಲೇ ಸಿಕ್ಕುತ್ತಿದ್ರೆ ನಾನು ಉದ್ವೇ ಮಾಡ್ತಾ ಹೋಗ್ತಿದ್ದೆ.
ಹಾ, ಎಲ್ಲ ಉದ್ದದವ್ರು ಸಿಕ್ಕರು ಗಂಡಾಂತರ, ಹೇಗೂ ಅಡ್ಡದ್ದಿಲ್ಲ ಅಂತ ಉದ್ದದ ಮೇಲೆ ಕೈ ಇಟ್ಟರೆ ನಾ ಜಾಗ್ರತೆ ಮಾಡಿದ್ದೆ ಅದಕ್ಕೆ.
ಹ ಓಯ್, ಅದು ಗಾಚಾರ ಮೊದಲು ನಮಗೆ. ಹ
ಮತ್ತು ಒಂದಕ್ಕೊಂದು ಸಂಬಂಧ ಇಲ್ಲ ಸ್ವಾಮಿ.
ಹ
ನಾವು ಶಾಸ್ತ್ರ ಆಚರಣೆ ಮಾಡಬೇಕು ಅಂತ ಹೇಳುವ ಪ್ರಪಂಚದಲ್ಲಿ ಎಲ್ಲರಿಗೂ ಬೇಕು.
ಹ ಹ ಹ್ಮ್
ಅದು ನನಗೂ ನೋವು. ಇಲ್ಲದೆ ಹೋದ್ರೆ ನಾವು ಪ್ರಾಣ ಕೊಡ್ಬೇಕಲ್ಲ ಹೆಚ್ಚು ಕಡಿಮೆ ಆದ್ರೆ.
ಹೌದು ಹೌದು,
ಈ ಸ್ಥಿತಿ ಬಂತು. ಬೇಕಾ ನಮಗೆ? ಬೇಕಾ?
ಬೇಡಪ್ಪ,
ಇಲ್ಲದೆ ಹೋದ್ರೆ ಭಸ್ಮದಲ್ಲಿ ಕಲ್ಲಿದ್ರೆ ಹೆಚ್ಚು ಮಾರಾಯ.
ಮತ್ತೆ ಏನು ತೆಗೆದು ಇಟ್ಟರು ಆಗಿತ್ತಪ್ಪ.
ಭಸ್ಮ ತರುವುದು ಎಲ್ಲಿಂದ? ಸ್ಮಶಾನದಿಂದ ಅಲ್ವಾ?
ಹೌದು,
ಅಲ್ಲಿ ಅದ್ರೊಳಗೆ ಕಲ್ಲುಂಟು ಅಂತ ಸಿಟ್ಟು ಮಾಡ್ಲಿಕ್ಕೆ ಏನುಂಟು ಅವ ದೇವರು?
ಕಲ್ಲು ಕಲ್ಲು.
ಈಗ ಅಂಗಡಿ ಹೋಗಿ ಅಕ್ಕಿ ಕೊಡಿ ಅಂತೇವೆ, ಹೌದಾ?
ಹಾ ಹೌದಪ್ಪ,
ಉಣ್ಣುವಂತ ಅಕ್ಕಿಯಲ್ಲೂ ಕಲ್ಲಿರ್ತದೆ ಅಲ್ವಾ?
ಇರ್ತದೆ.
ಆಗೇನ್ ಮಾಡ್ತೇವೆ? ಕಲ್ಲು ತೆಗೆದು ಬಿಸಾಡಿ ಅಕ್ಕಿ ಬಳಸುದಿಲ್ವಾ?
ಅಕ್ಕಿ ಬಳಸ್ತೇವೆ
ಆ ಸಾಮಾನ್ಯ ಜ್ಞಾನ ಈಶ್ವರನಿಗಿಲ್ವಾ?
ನೋಡಿ. ಅಂತ ದೇವರೇ ಜ್ಞಾನ ಇಲ್ದಿದ್ದು ಹಾಗೆ ಮಾಡಿದ್ದಾರೆ ಮತ್ತೆ.
ಹೀಗೆ ಮಾಡಿದ್ಮೇಲೆ ನಮ್ಮ ಕತೆ ಅಂತದ್ದು. ಆದ್ರಿಂದ ಅದೆಲ್ಲ ಬಿಟ್ಟಿದ್ದೆ, ನಾ ಹೊರಟಿದ್ದೆ.
ಹಾ
ನೀವು
ನಾವು ಅದೇ ಅಪರ ಕಾರ್ಯಕ್ಕೆ ಹೋಗಿದ್ದು, ಎಲ್ಲೆಲ್ಲಿ ಊರಿನ ಎಲ್ಲ ತಿರ್ಗಾಡ್ತಾ ಹೋಗುದು
ತಿರ್ಗಾ ಹೋಗುವಾಗ ಕರೆಯಿದ್ರು ಬ್ರಾಹ್ಮಣರು ಸಿಕ್ಕರೆ ಸಾಕು ಆ ಪರಿಸ್ಥಿತಿ.
ಸಾಕಾಗಿದೆ.
ಆದ್ರೆ ಒಂದುಂಟು, ಒಟ್ಟಿಗೆ ಹೋಗುದಲ್ಲ.
ನಾವು ಒಟ್ಟಿಗೆ ಹೋಗುವ.
ಹೀಗೆ ಆದ್ರೆ ನಮ್ಮ ಪರಿಸ್ಥಿತಿ ಗಂಭೀರ ಉಂಟು.
ಯಾಕೆ?
ಆ ಭಸ್ಮಾಸುರನಿಂದ ಉಂಟಲ್ಲ, ಅವ ಹೆಚ್ಚಾಗಿ
ಹಾ ಬಸ್ ಕೈ
ಬ್ರಾಹ್ಮಣರ ತಲೆ ಮೇಲೆ ಕೈ ಇಡುವುದು,
ಹೌದಾ?
ಅದು ನಮಗೆ ಹೆದರಿಕೆ.
ನಾನು ಹೆದರುವುದಿಲ್ಲ, ನಮ್ಮಲ್ಲಿ ಮಂತ್ರ ಉಂಟು.
ಯಾಕೆ? ಮಂತ್ರ ನನಗೂ ಗೊತ್ತುಂಟು. ಯಾವ ಮಂತ್ರ ಬಳಸುವುದು ಅದಕ್ಕೆ?
ನಮ್ಮ ಹಳೆ ಹಳೆ ಕಾಲದಿಂದ ಬಂದದ್ದು.
ಏನು
ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದು, ಯಾರೆಲ್ಲೂ ಹೇಳುವಾಗಿಲ್ಲ.
ಅಂದ್ರೆ ಅಪ್ಪಯ್ಯ
ಅಪ್ಪ ಬೂದಿ ಕೊಟ್ಟಿದ್ದ.
ಅಪ್ಪಯ್ಯ ಯಾರ ತಲೆ ಮೇಲೆ ಕೈ ಇಟ್ಟಿದ್ರು? ಇಲ್ಲ, ನಿಮ್ಮ ಅಪ್ಪಯ್ಯ ಯಾರು?
ನಮ್ಮ ಅಪ್ಪಯ್ಯ, ನಮ್ಮ ಅಪ್ಪಯ್ಯ
ನಿಮ್ಮ ಅಪ್ಪಯ್ಯ, ನಿಮ್ಮ ಅಪ್ಪಯ್ಯ. ಹಾ ಹಾ, ನಂಗೆ ಬೇಡ. ಬೂದಿ ಕೊಟ್ಟಿದ್ದ ಅಂದ್ರೆ
ಅಂದ್ರೆ ಒಂದು ಬೂದಿ ಉಂಟು. ಅಂತ ಸಂದರ್ಭದಲ್ಲಿ ನಿನಗೇನಾದ್ರೂ ತೊಂದರೆ ಬಂತು ಹೇಳಾದ್ರೆ ಒಂದು ಮೂಲ ಮಂತ್ರವನ್ನು ಜಪಿಸು ಅಂತ ನನ್ನಲ್ಲಿ ಹೇಳಿದ್ದಾರೆ.
ಹಾ ಹಾ ಹಾ
ಮಂತ್ರವನ್ನು ಜಪಿಸಿ ನನ್ನ ಹೆಸರನ್ನು 3 ಬಾರಿ ಹೇಳಿ ಹಾಕಿದ್ರೆ ಉಂಟಲ್ಲ, ಅವ ಸತ್ತು ಭಸ್ಮ ಆಗಿ ಹೋಗ್ತಾನಂತ ಹೇಳಿದ್ದಾರೆ. ಅಷ್ಟು
ಅಂದ್ರೆ ನಿಮ್ಮ ಅಪ್ಪಯ್ಯ
ದೊಡ್ಡ
ದೊಡ್ಡ ಅಥರ್ವಣ ವೇದಿ ಮಹಾಮಂತ್ರವಾದಿಗಳು,
ಅಥರ್ವಣ ವೇದಿ ಮಂತ್ರವಾದದಲ್ಲಿ ಹೇಳುವಾಗಿಲ್ಲ, ಪ್ರಖ್ಯಾತಿ.
ಅಷ್ಟು ಪ್ರಖ್ಯಾತಿ. ಭಸ್ಮ ಕೊಟ್ರ ನೀವೆಂತ ಮಾಡಿದ್ರಿ ಅದು?
ಹೌದಪ್ಪ. ಓ ಅಯ್ಯೋ, ಅದು ನಾನು ನಂಬಲಿಲ್ಲ ನಮ್ಮ ಅಪ್ಪಯ್ಯ ಭಸ್ಮ ಕೊಟ್ಟಾಗ.
ಹಾ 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 ಹಾ
ಏ ಈ ಹುಡುಗಾಟಕ್ಕೆ ಏನೋ ಹೇಳ್ತಿದ್ದಾರೆ, ಮಗನೇ ಭಸ್ಮ ಇಟ್ಕೊಂಡಿದ್ದೆ ನಾನು ಹಿಡ್ಕೊಂಡೇ ಇಲ್ವಾ, ಏನಪ್ಪಯ್ಯ ಇದು ಏನಾಗ್ತದೆ, ಏನ್ ಪರಿಣಾಮ ಕೊಡ್ತದೆ ಅಂತೇಳಿ ಕೇಳಿದೆ.
ಹಾ ಹಾ
ಹೀಗಾಗ್ತದೆ ಅಂತೇಳಿ ಹೇಳಿದ್ರು ಅವರು.
ಹಾ ಹಾ ಹೇಳಿ ಹೇಳಿ.
ನಾನು ನಂಬಲಿಲ್ಲ. ವಿದ್ಯಾಧರ್ ಭಟ್ರೆ ಸತ್ಯ ಹೇಳ್ತೇನೆ, ನಾನು ನಂಬಲೇ ಇಲ್ಲ ಅಂತೇಳಿ.
ಅಲ್ಲ, ನೀವು ಅಪ್ಪನ ನಂಬದೆ ಹೋದವ್ರೆ ಹೇಳಿ.
ಆಮೇಲೆ ಅದೇ ಸ್ವಲ್ಪ ಭಸ್ಮ ಅಂತ ತೆಗೆದು ನಮ್ಮ ಅಪ್ಪಯ್ಯನ ತಲೆ ಮೇಲೆ ಹಾಕಿದೆ.
ಹಾ,
ಅಪ್ಪ ಇಷ್ಟೊತ್ತೇ ಹೋದ್ರು.
ಸತ್ಯ ಹೇಳಿ, ನೀವು ಬ್ರಾಹ್ಮಣರು ಹೌದಾ?
ಹೌದಲ್ಲ ವಿದ್ಯಾಧರ್ ಭಟ್ರೆ?
ಅಲ್ಲ, ನಂಗೆ ಸಣ್ಣ ಅನುಮಾನ ಬಂತು ಈಗ.
ಯಾಕೆ ಹೇಳಿ?
ಹಾಗೆ ಅದು ಗ್ರಹಿಸಿದವ್ರಿಗೆ ಮಾತ್ರ ಗೊತ್ತು.
ಹಾಗಲ್ಲ,
ಅಪ್ಪಯ್ಯನ ತಲೆ ಮೇಲೆ ಹಾಕದೆ ಹೇಳಿಲ್ಲ ನೀವು.
ಅಲ್ಲ,
ಅಪ್ಪ ಇನ್ ತಲೆ ಮೇಲೆ.
ಹಾ, ಈಗ ಬಂತು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಂಗೆ ಈಗ ಮೊದಲೇ ಈಗ ಅನುಮಾನ ಪಡೋ ಪರಿಸ್ಥಿತಿ.
ಇಲ್ಲಪ್ಪ.
ಹೋಗ್ಲಿ, ಹಾಗಿದ್ರೆ ನೀವಿದ್ರಿ ಧೈರ್ಯಕ್ಕೆ ನಾವು ಒಟ್ಟಾಗಿ ಹೋಗುವ.
ಹೌದು, ನೀವು ಹೆದರುವಾಗ ಇಲ್ಲ, ನಾನಿದ್ದೇನೆ.
ಹಾ,
ಭಸ್ಮ ನನ್ನ ಕೈಲಿ ಉಂಟು. ಅವನು ಸಿಕ್ಕಿದ್ರೆ ಉಂಟಲ್ಲ, ಮೊದಲು ಅವನು ಭಸ್ಮ ಮಾಡುವ.
ಹೌದಲ್ಲ? ಹಾ, ಹೌದಾ? ನೀವಿದ್ರೆ ನಮ್ಗದೇ ಧೈರ್ಯ.
ನಮ್ಮ ಒಟ್ಟಿಗಿರಿ ನೀವು.
ಹಾ, ಹಿರಿಯವರು ನೀವು, ನೀವು ಮುಂದೋಗಿ ಹೋಗುವ.
ಬಾರ ಮಾಣೆ.
ಹಾ.
ವಿದ್ಯಾಧರ್ ಭಟ್ರೆ,
ಎಂತದ ಹಾಗೆ ಹೇಳ್ಬೇಡಿ.
ವಿದ್ಯಾಧರ್ ಭಟ್ರೆ,
ಏ ವಿದ್ಯಾಧರ, ನೀವು ಹಿರಿಯ ಮನುಷ್ಯರಲ್ವಾ?
ವಿದ್ಯಾಧರ, ನಾವು ಹೇಳಲಿಕ್ಕೆ ಅಡ್ಡಿಲ್ಲ.
ಏ ವಿದ್ಯಾಧರ,
ಅಲ್ಲ, ನಿಮ್ಮನ್ ಕರೆದದ್ದು ವಿದ್ಯಾಧರ.
ನನ್ನಲ್ಲಿ. ಹಾ, ಹಾಗೆ ಹಾಗೆ.
ಏ ವಿದ್ಯಾಧರ,
ಹಾ, ಹೇಳಿ, ಎಷ್ಟು ಬಾಕಿ ಬೇಕಿದ್ರೆ ಹೇಳಿ.
ಇದು ನೋಡ ನೋಡ ವಿದ್ಯಾಧರ ನೋಡ,
ಹಾ ಹಾ, ನೋಡುವಂಥದ್ದು ನೋಡ್ತಾ ಇದ್ದೆ.
ಇದು ನಮಗ ದಾರಿ ಸೂಚಕವೇ.
ವಿದ್ಯಾಧರನೇ ನೋಡ್ತಾ ಇದ್ದೆ ನೀವು ಹೇಳಿದಾಗೆ.
ನೋಡಿ ನೋಡಿ,
ಅದಲ್ಲ, ನನಗೆ ಆಶ್ಚರ್ಯ ಆಯ್ತು. ಯಾಕೆ ಅಂತ ಹೇಳಿದ್ರೆ, ನಾನು ನೋಡಿದಾಗೆ ನಾ ಕೆಲವೊಂದು
ಮೂರ್ ದಾರಿ, ಮೂರ್ ದಾರಿ, ಮೂರ್ ದಾರಿ.
ಒಂದು ಹೇಳಿ ಸಾರಿ ನಂಗಂತೂ ಬರುವುದಿಲ್ಲ, ಬಂದವು ಮುಖ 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 ನೋಡ್ತಿದ್ದಾರೆ, ನಾ ಎಂತ ಸಾಯುದು? ಅದೇ ಊರಕ್ಕಂದ್ರದು ಅಲ್ಲ, ಇಲ್ಲೇ ಹೋದ್ರು ಮಾರಕ್ಕಾಗ್ತದೆ.
ನೀವು ಎರಡು ತೋರಿಸಿದ್ರೆ ಅಲ್ವಾ? ನೀವು ಹಾ ಹಾ ಹಾ
ಹಾ, ಹಾಗೆ. ಹಾ, ಮೂರು ದಾರಿ ಇದ್ದಲ್ಲಿ ಕೆಲವೊಮ್ಮೆ ಇಡುವುದುಂಟು.
ಹಾ ಹಾ
ಯಾಕೆ? ಮಾರ್ಗಸೂಚಿಯಾಗಿ.
ಅದೇ ಅದೇ ಅದೇ
ಇದು ಹಾಗೆ ಅಂತ ಹೇಳೋಣ ಅಂದ್ರೆ ದಾರಿ
ಮಧ್ಯದೆ ಹಾ
ಮೂರಲ್ಲ. ಹಾ, ಹಾಗಾಗಿ ಅರೆ ಹೋಯ್, ಇಲ್ಲ ಪ್ರತಿಕ್ರಿಯೆ ಉಂಟು.
ಪ್ರತಿಕ್ರಿಯೆ.
ಅಣ್ಣ, ನೀನ್ ಗೊತ್ತು ಗೊತ್ತಾಯ್ತು ನಂಗೆ.
ಏ ವಿದ್ಯಾಧರ, ಏ ವಿದ್ಯಾಧರ, ಹೆದರ್ಬೇಡ
ಈಗ ಈಗ ಬಂದ್ರೆ ಅದಕ್ಕೆ ನಾನು ಹೆಸರು ವಿಚಾರ ಹೇಳಿದ್ದು ನಾನು.
ಹೆದರ್ಬೇಡ. ಅವ ಯಾರವ? ವಿದ್ಯಾಧರ.
ಅಂತ ಪರಿಶುದ್ಧವಾದ ಒಳ್ಳೆ ಹೆಸರು ಆ ಮೂರ್ಖ.
ಏ ದೇವರೇ, ಅವರು ಪರಿಶುದ್ಧರೇ.
ಮಾತಾಡಿದ್ರೆ ಜಾಗ್ರತೆ.
ನಾನು ಈ ಒಂದೂವರೆ ಕಾಸಿನವ ಅಂತ ಈಗ ಗೊತ್ತಾಯ್ತು.
ಯಾರವ?
ವಿದ್ಯಾಧರ.
ಒಂದೂವರೆ ಕಾಸಿನವ ವಿದ್ಯಾಧರ, ಒಂದೂವರೆ ಕಾಸಿನವ.
ಈ ವಿದ್ಯಾಧರ.
ಹಾ, ಈ ವಿದ್ಯಾಧರಲ್ಲ.
ಹಾ ಹಾ.
ನೀನು
ಎಂತದ?
ನೀನು.